ಬಿಜೆಪಿ ಕಾರ್ಯಕರ್ತ yogesh gowda ಹತ್ಯೆ ಪ್ರಕರಣದಲ್ಲಿ ಮತ್ತೆ congress ಶಾಸಕ ವಿನಯ್ ಕುಲಕರ್ಣಿಗೆ Supreme Court ಸಂಕಷ್ಟ ತಂದಿಟ್ಟಿದೆ. ಯಾಕೆ? ಸ್ಟೋರಿ ಡೀಟೇಲ್ಸ್ ಏನು ನೋಡಿ.
Vinay Kulkarni ಜಾಮೀನು ರದ್ದು, ಮತ್ತೆ ಜೈಲಿಗೆ ಹೋಗ್ತಾರಾ ಕೈ ಶಾಸಕ? congress ಶಾಸಕ ವಿನಯ್ ಕುಲಕರ್ಣಿಗೆ Supreme Court ಶಾಕ್ ಕೊಟ್ಟಿದೆ. ಧಾರವಾಡ ಜಿಲ್ಲಾ ಪಂಚಾಯತ್ ಸದಸ್ಯ yogesh gowda ಕೊಲೆ ಕೇಸ್ನಲ್ಲಿ ಬೇಲ್ ಪಡೆದಿದ್ದ ವಿನಯ್ ಕುಲಕರ್ಣಿಗೆ ಹಿನ್ನಡೆಯಾಗಿದ್ದು, Supreme Court ಕುಲಕರ್ಣಿ ಜಾಮೀನು ರದ್ದುಗೊಳಿಸಿದೆ. ಸಾಕ್ಷ್ಯಗಳ ಮೇಲೆ ಒತ್ತಡ ಹಾಕಿದ್ದಾರೆ ಅಂತ ಆರೋಪಿಸಿ ಜಾಮೀನು ರದ್ದು ಕೋರಿ ಸಿಬಿಐ Supreme Court ಮೆಟ್ಟಿಲೇರಿತ್ತು. ಈ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಪೀಠ ವಿನಯ್ ಕುಲಕರ್ಣಿ ಜಾಮೀನು ರದ್ದು ಮಾಡಿದೆ. ಹೀಗಾಗಿ congress ಶಾಸಕ ಮತ್ತೆ ಜೈಲಿಗೆ ಹೋಗುವ ಭೀತಿ ಎದುರಾಗಿದೆ. ಬಿಜೆಪಿ ನಾಯಕ yogesh gowda ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ವಿನಯ್ ಕುಲಕರ್ಣಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹನ್ನೊಂದರಂದು Supreme Court ವಿನಯ್ ಕುಲಕರ್ಣಿಗೆ ಜಾಮೀನು ಕೊಟ್ಟಿತ್ತು. ಆದರೆ ಈ ಜಾಮೀನನ್ನ ಪ್ರಶ್ನೆ ಮಾಡಿ ಸಿಬಿಐ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಸಾಕ್ಷಿಗಳಿಗೆ ಒಂದು ಲಕ್ಷ ಹಣದ ಆಮಿಷ ಒಡ್ಡಿರುವುದರಿಂದ ಜಾಮೀನು ರದ್ದಿಗೆ ಮನವಿ ಮಾಡಿತ್ತು. ಇದೀಗ ಸಿಬಿಐ ಅರ್ಜಿಯನ್ನ ಪರಿಗಣಿಸಿದ Supreme Court ವಿನಯ್ ಕುಲಕರ್ಣಿಗೆ ನೀಡಲಾಗಿದ್ದ ಜಾಮೀನು ರದ್ದುಗೊಳಿಸಿ ಆದೇಶ ಹೊರಡಿಸಿದೆ.
ನಾವು ನಮ್ಮ ವಕೀಲರನ್ನ ಕೇಳ್ಕೊಂಡ್ವಿ, Vinay Kulkarni ಅವರ ಬೇಲ್ ಕ್ಯಾನ್ಸಲೇಷನ್ ಆಗಿದೆ ಅಂತೇಳಿ. ಅವ್ರಿಗೇನೋ ಏಳು ದಿವಸದೊಳಗಡೆ ಸರೆಂಡರ್ ಮಾಡೋಕೆ ಅವ್ರೇನೋ ಕೇಳ್ಕೊಂಡಿದ್ರು. ಅದರ ಪ್ರಕಾರ ಕೋರ್ಟ್ ಅವ್ರಿಗೆ ಏಳು ದಿವಸ ಕಾಲಾವಕಾಶ ಕೊಟ್ಟಿದೆ ಅನ್ನುವಂಥ ಮಾಹಿತಿ ನಮಗೆ ಲಭ್ಯ ಆಗಿದೆ. ನಾನು ತಮ್ಮ ಮೂಲಕ ಹೇಳೋದಿಷ್ಟೇ, ನಾವು ಕಳೆದ ಒಂಬತ್ತು ವರ್ಷಗಳಿಂದ ಯೋಗೇಶ್ ಗೌಡರ ಕುಟುಂಬದ ಸದಸ್ಯರಾದಂಥ ಗುರುನಾಥ ಗೌಡರು, ಅವರ ಕುಟುಂಬದ ಅವರ ಸಹೋದರರೆಲ್ಲರೂ ಸೇರಿ ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಮೊದಲಿನಿಂದ ನಮ್ಮ ಹೋರಾಟ ಇಷ್ಟೇ ಅಂತ ಕೇಳಿದರೆ, ನಿಜವಾದ ಆದಂತಹ ಯಾವ ಆರೋಪಿಗಳಿದ್ರಲ್ಲಿದ್ದಾರೋ ಎಲ್ರಿಗೂ ಶಿಕ್ಷೆ ಆಗಬೇಕು ಅನ್ನುವಂತಹ ಒಂದು ದೃಷ್ಟಿಕೋನದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಧಾರವಾಡದಲ್ಲಿ ಇಂತಹ ಕೇಸ್ಗಳು ಮತ್ತೆ ಆಗಬಾರದು ಅನ್ನುವಂಥದ್ದು ನಮ್ಮ ವಿಚಾರ.
ಏನಿದು ಪ್ರಕರಣ? ಬಿಜೆಪಿಯ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡರನ್ನ ಜೂನ್ ಹದಿನೈದು ಎರಡ್ ಸಾವಿರದ ಹದಿನಾರರಲ್ಲಿ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಧಾರವಾಡದ ಸಪ್ತಪುರ ಬಡಾವಣೆಯ ಜಿಮ್ನಲ್ಲಿ ಕೊಲೆ ಮಾಡಲಾಗಿತ್ತು. ಆಗ ಸಿದ್ದು ಸರ್ಕಾರದಲ್ಲಿ ಸಚಿವರಾಗಿದ್ದ ವಿನಯ್ ಕುಲಕರ್ಣಿ ಸುತ್ತ ಈ ಪ್ರಕರಣ ಸುತ್ತುತ್ತಿತ್ತು. ಕೊಲೆ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ನೀಡಿ ಆದೇಶಿಸಿತ್ತು. ನವೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿನಯ್ ಕುಲಕರ್ಣಿಯನ್ನ ಸಿಬಿಐ ಬಂಧನ ಮಾಡಿತ್ತು. ಸಾಕ್ಷ್ಯನಾಶ ಆರೋಪದಲ್ಲಿ ವಿನಯ್ ಕುಲಕರ್ಣಿ ಒಂಬತ್ತು ತಿಂಗಳು ಜೈಲುವಾಸ ಅನುಭವಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಹನ್ನೊಂದರಂದು ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಸಿಕ್ಕಿತ್ತು. ಆದರೆ ಧಾರವಾಡಕ್ಕೆ ಬರಬಾರದು ಅಂತ ಷರತ್ತನ್ನ ವಿಧಿಸಿತ್ತು. ಸುಪ್ರೀಂನ ಏಕಸದಸ್ಯ ಪೀಠ ಆದೇಶವನ್ನ ಪ್ರಶ್ನಿಸಿ ಸಿಬಿಐ ಅರ್ಜಿ ಸಲ್ಲಿಕೆ ಮಾಡಿತ್ತು. ನಂತರ ಸಿಬಿಐ ಸುಪ್ರೀಂನ ದ್ವಿಸದಸ್ಯ ಪೀಠಕ್ಕೆ ಜಾಮೀನು ಅರ್ಜಿ ರದ್ದು ಕೋರಿ ಅರ್ಜಿ ಸಲ್ಲಿಕೆ ಮಾಡಿತ್ತು. ನಿನ್ನೆ ವಿಚಾರಣೆ ನಡೆಸಿದ ನ್ಯಾಯಪೀಠ ಜಾಮೀನು ರದ್ದು ಮಾಡಿದೆ.
ಮತ್ತೆ ಜೈಲು ಸೇರ್ತಾರಾ ಮಾಜಿ ಸಚಿವ ಕುಲಕರ್ಣಿ? ವಿನಯ್ಗೆ ಕೋರ್ಟ್ಗೆ ಶರಣಾಗಲು ಒಂದು ವಾರ ಗಡುವು. ಸಿಬಿಐ ಮನವಿಯನ್ನ ಪುರಸ್ಕರಿಸಿರುವ Supreme Court Vinay Kulkarni ಜಾಮೀನು ರದ್ದುಗೊಳಿಸಿ ಆದೇಶ ಹೊರಡಿಸಿದೆ. ಅಲ್ಲದೆ ಒಂದು ವಾರದಲ್ಲಿ ಕೋರ್ಟ್ ಮುಂದೆ ಶರಣಾಗಲು ಆದೇಶದಲ್ಲಿ ಸೂಚನೆ ಕೊಟ್ಟಿದೆ. ಈ ಮೂಲಕ ಧಾರವಾಡ ಕ್ಷೇತ್ರದ congress ಶಾಸಕ ವಿನಯ್ ಕುಲಕರ್ಣಿಗೆ ಮತ್ತೆ ಜೈಲು ಭೀತಿ ಶುರುವಾಗಿದೆ. Bureau report, Republic Kannada.
ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ D V Kammar phone connect ಆಗಿದ್ದಾರೆ. ಕಮ್ಮಾರ್, ವಿನಯ್ ಕುಲಕರ್ಣಿಗೆ ಮತ್ತೆ ಸಂಕಷ್ಟ, ಮತ್ತೆ ಜೈಲಿಗೆ ಹೋಗ್ತಾರಾ? ಲೀಗಲ್ ಪಾಸಿಬಿಲಿಟೀಸ್ ಏನಿದೆ?
ಶ್ರೀಲಕ್ಷ್ಮಿ, ಏನು ಕಳೆದ ಮೂರುವರೆ ವರ್ಷದ ಹಿಂದೆ Vinay Kulkarni ಜಾಮೀನಿನ ಮೇಲೆ ಹೊರಬಂದಿದ್ರು. ಧಾರವಾಡದ ಜಿಲ್ಲಾ ಪಂಚಾಯತ್ ಸದಸ್ಯರಿಗಿಂತ ಬಿಜೆಪಿಯ ಮುಖಂಡ yogesh gowda ಕೊಲೆ ಕೇಸ್ನಲ್ಲಿ Vinay Kulkarni ಸಿಬಿಐ ಬಂಧನ ಮಾಡಿತ್ತು. ಬಂಧನದ ಬಳಿಕ ಒಂಬತ್ತು ತಿಂಗಳ ಒಂದು ಬೆಳಗಾವಿ ಇಂಡಿಗಲ್ನಲ್ಲಿ ಜೈಲು ವಾಸ ಅನುಭವಿಸಿರುವಂತಹ Vinay Kulkarni ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಜಾಮೀನನ್ನು ಪಡೆದುಕೊಂಡಿದ್ರು. ಆ ಜಾಮೀನಿನಲ್ಲಿ ಷರತ್ತನ್ನು ವಿಧಿಸಲಾಗಿತ್ತು. ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯ ಒಂದು ಒತ್ತಡವನ್ನು ಹಾಕಬಾರದು ಅನ್ನುವಂತ ಒಂದು ಷರತ್ತು ವಿಧಿಸಿ, ಯಾಕಂದ್ರೆ ಸಿಬಿಐ Vinay Kulkarni ಬಂಧನ ಮಾಡಿದ್ದು ಕೂಡ ಅಂದ್ರೆ ಸಾಕ್ಷಿ ನಾಶದ ಪ್ರಕರಣದಡಿಯಲ್ಲಿ ಬಂಧನ ಮಾಡಿತ್ತು. yogesh gowda ಕೊಲೆ ಕೇಸ್ನ ಸಾಕ್ಷಿಗಳನ್ನು ನಾಶ ಮಾಡೋದ್ರ ಜೊತೆಗೆ ಅವುಗಳ ಮೇಲೆ ಏನು ಪ್ರಭಾವ ಬೀರ್ತಾ ಇದ್ದಾರೆ ಅನ್ನೋ ಒಂದು ತನಿಖೆಯಲ್ಲಿ ಏನು ಬಹಿರಂಗ ಆಗಿತ್ತು. ಅದನ್ನು ಆಧರಿಸಿ ಏನಂತ ಸಿಬಿಐ ಬಂಧನ ಮಾಡಿತ್ತು. ಆದ್ರೆ Vinay Kulkarni ಅವರು ಜಾಮೀನು ಸಿಕ್ಕ ಬಳಿಕವೂ ಕೂಡ ಏನಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ದಾಖಲೆಗಳನ್ನ ಸಿಬಿಐ ಸಂಗ್ರಹಿಸಿತ್ತು. ಅದ್ರ ಜೊತೆಗೆ ಹೇಳ್ತಾರೆ Vinay Kulkarni ಮೇಲೆ ನಿರಂತರವಾಗಿ ಒಂದು ಕಣ್ಗಾವಲು ಇಟ್ಟಿತ್ತು. ಹೀಗಾಗಿ ಏನಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋದಂತಹ ಸಿಬಿಐ ಈಗ ಜಾಮೀನನ್ನು ರದ್ದು ಮಾಡೋದಕ್ಕೆ ಸಂಬಂಧಪಟ್ಟಂತ ಬಲವಾದ ದಾಖಲೆಗಳ ಸಮೇತ ಸಾಕ್ಷ್ಯಗಳನ್ನ ಕೋರ್ಟ್ಗೆ ನೀಡಿರೋ ಹಿನ್ನೆಲೆ ಅಂದ್ರೆ ವಿನಯ್ ಕುಲಕರ್ಣಿಯ ಜಾಮೀನನ್ನು ಈಗ ರದ್ದು ಮಾಡಿ ಒಂದು ವಾರದ ಒಳಗಾಗಿ ಅಂತ ಕೋರ್ಟ್ಗೆ ಹಾಜರಾಗಬೇಕಂದ್ರೆ ಶರಣಾಗುವಂತೆ ಈಗ ಹೇಳಿದ್ದು. ಈಗ ಕ ಏನಂತಂದ್ರೆ Vinay Kulkarni ಮುಂದೆ ಯಾವುದೇ ಆಯ್ಕೆ ಇಲ್ಲ, ಈಗ ಜೈಲಿಗೆ ಹೋಗಬೇಕಾದಂತ ಪರಿಸ್ಥಿತಿ ಬಂದಿದ್ದು. ಅದ್ರ ಜೊತೆಗೆ ಏನಂತಾರೆ ವಿಚಾರಣೆಯನ್ನು ಕೂಡ ಶೀಘ್ರಗತಿಯಲ್ಲಿ ಮುಗಿಸುವಂತೆ ಕೂಡ ಏನಂತಾರೆ Supreme Court ವಿಚಾರಣೆ ನಡೆಸುವಂತ ಕೋರ್ಟ್ಗೆ ಒಂದು ಸೂಚನೆ ನೀಡೋದು. ಹೀಗಾಗಿ ಒಂದು ತಾರ್ಕಿಕ ಅಂತ್ಯಕ್ಕೆ ಈಗ yogesh gowda ಕೊಲೆ ಕೇಸ್ನ ವಿಚಾರಣೆ ಕೂಡ ಮತ್ತು ಏನೋ ಒಂದು ನ್ಯಾಯ ಸಿಗಬೇಕಾಗಿತ್ತು, ಎಲ್ಲವೂ ಕೂಡ ಒಂದು ತಾರ್ಕಿಕ ಅಂತ್ಯದತ್ತ ಬರ್ತಾ ಇದೆ ಅಂತ ಹೇಳ್ಬೋದಾಗಿದೆ Srilakshmi.
Thank you D V Kammar ಡೀಟೇಲ್ಸ್ಗಾಗಿ. ಬಿಜೆಪಿ ಕಾರ್ಯಕರ್ತ yogesh gowda ಹತ್ಯೆ ಪ್ರಕರಣದಲ್ಲಿ ಮತ್ತೆ congress ಶಾಸಕ ವಿನಯ್ ಕುಲಕರ್ಣಿಗೆ Supreme Court ಸಂಕಷ್ಟ ತಂದಿಟ್ಟಿದೆ. ಯಾಕೆ? ಸ್ಟೋರಿ ಡೀಟೇಲ್ಸ್ ಏನು ನೋಡಿ.
Vinay Kulkarni ಜಾಮೀನು ರದ್ದು, ಮತ್ತೆ ಜೈಲಿಗೆ ಹೋಗ್ತಾರಾ ಕೈ ಶಾಸಕ? congress ಶಾಸಕ ವಿನಯ್ ಕುಲಕರ್ಣಿಗೆ Supreme Court ಶಾಕ್ ಕೊಟ್ಟಿದೆ. ಧಾರವಾಡ ಜಿಲ್ಲಾ ಪಂಚಾಯತ್ ಸದಸ್ಯ yogesh gowda ಕೊಲೆ ಕೇಸ್ನಲ್ಲಿ ಬೇಲ್ ಪಡೆದಿದ್ದ ವಿನಯ್ ಕುಲಕರ್ಣಿಗೆ ಹಿನ್ನಡೆಯಾಗಿದ್ದು Supreme Court ಕುಲಕರ್ಣಿ ಜಾಮೀನು ರದ್ದುಗೊಳಿಸಿದೆ. ಸಾಕ್ಷ್ಯಗಳ ಮೇಲೆ ಒತ್ತಡ ಹಾಕಿದ್ದಾರೆ ಅಂತ ಆರೋಪಿಸಿ ಜಾಮೀನು ರದ್ದು ಕೋರಿ ಸಿಬಿಐ Supreme Court ಮೆಟ್ಟಿಲೇರಿತ್ತು. ಈ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಪೀಠ Vinay Kulkarni ಜಾಮೀನು ರದ್ದು ಮಾಡಿದೆ. ಹೀಗಾಗಿ congress ಶಾಸಕ ಮತ್ತೆ ಜೈಲಿಗೆ ಹೋಗುವ ಭೀತಿ ಎದುರಾಗಿದೆ.
ಬಿಜೆಪಿ ನಾಯಕ yogesh gowda ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ವಿನಯ್ ಕುಲಕರ್ಣಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹನ್ನೊಂದರಂದು Supreme Court ವಿನಯ್ ಕುಲಕರ್ಣಿಗೆ ಜಾಮೀನು ಕೊಟ್ಟಿತ್ತು. ಆದರೆ ಈ ಜಾಮೀನನ್ನ ಪ್ರಶ್ನೆ ಮಾಡಿ ಸಿಬಿಐ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ಸಾಕ್ಷಿಗಳಿಗೆ ಒಂದು ಲಕ್ಷ ಹಣದ ಆಮಿಷ ಒಡ್ಡಿರುವುದರಿಂದ ಜಾಮೀನು ರದ್ದಿಗೆ ಮನವಿ ಮಾಡಿತ್ತು. ಇದೀಗ ಸಿಬಿಐ ಅರ್ಜಿಯನ್ನ ಪರಿಗಣಿಸಿದ Supreme Court ವಿನಯ್ ಕುಲಕರ್ಣಿಗೆ ನೀಡಲಾಗಿದ್ದ ಜಾಮೀನು ರದ್ದುಗೊಳಿಸಿ ಆದೇಶ ಹೊರಡಿಸಿದೆ.
ನಾವು ನಮ್ಮ ವಕೀಲರನ್ನ ಕೇಳ್ಕೊಂಡ್ವಿ, Vinay Kulkarni ಅವರ ಬೇಲ್ ಕ್ಯಾನ್ಸಲೇಷನ್ ಆಗಿದೆ ಅಂತೇಳಿ. ಅವ್ರಿಗೇನೋ ಏಳು ದಿವಸದೊಳಗಡೆ ಸರೆಂಡರ್ ಮಾಡೋಕೆ ಅವ್ರೇನೋ ಕೇಳ್ಕೊಂಡಿದ್ರು, ಅದರ ಪ್ರಕಾರ ಕೋರ್ಟ್ ಅವ್ರಿಗೆ ಏಳು ದಿವಸ ಕಾಲಾವಕಾಶ ಕೊಟ್ಟಿದೆ ಅನ್ನುವಂಥ ಮಾಹಿತಿ ನಮಗೆ ಲಭ್ಯ ಆಗಿದೆ. ನಾನು ತಮ್ಮ ಮೂಲಕ ಹೇಳೋದಿಷ್ಟೇ, ನಾವು ಕಳೆದ ಒಂಬತ್ತು ವರ್ಷಗಳಿಂದ ಯೋಗೇಶ್ ಗೌಡರ ಕುಟುಂಬದ ಸದಸ್ಯರಾದಂಥ ಗುರುನಾಥ ಗೌಡರು ಅವರ ಕುಟುಂಬದ ಅವರ ಸಹೋದರರೆಲ್ಲರೂ ಸೇರಿ ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಮೊದಲಿನಿಂದ ನಮ್ಮ ಹೋರಾಟ ಇಷ್ಟೇ ಅಂತ ಕೇಳಿದರೆ, ನಿಜವಾದ ಆದಂತಹ ಯಾವ ಆರೋಪಿಗಳು ಇದರಲ್ಲಿದ್ದಾರೋ ಎಲ್ರಿಗೂ ಶಿಕ್ಷೆ ಆಗಬೇಕು ಅನ್ನುವಂತಹ ಒಂದು ದೃಷ್ಟಿಕೋನದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಧಾರವಾಡದಲ್ಲಿ ಇಂತಹ ಕೇಸ್ಗಳು ಮತ್ತೆ ಆಗಬಾರದು ಅನ್ನುವಂಥದ್ದು ನಮ್ಮ ವಿಚಾರ.
ಏನಿದು ಪ್ರಕರಣ? ಬಿಜೆಪಿಯ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ ಗೌಡರನ್ನ ಜೂನ್ ಹದಿನೈದು ಎರಡ್ ಸಾವಿರದ ಹದಿನಾರರಲ್ಲಿ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಧಾರವಾಡದ ಸಪ್ತಪುರ ಬಡಾವಣೆಯ ಜಿಮ್ನಲ್ಲಿ ಕೊಲೆ ಮಾಡಲಾಗಿತ್ತು. ಆಗ ಸಿದ್ದು ಸರ್ಕಾರದಲ್ಲಿ ಸಚಿವರಾಗಿದ್ದ Vinay Kulkarni ಸುತ್ತ ಈ ಪ್ರಕರಣ ಸುತ್ತುತ್ತಿತ್ತು. ಕೊಲೆ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ನೀಡಿ ಆದೇಶಿಸಿತ್ತು. ನವೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿನಯ್ ಕುಲಕರ್ಣಿಯನ್ನ ಸಿಬಿಐ ಬಂಧನ ಮಾಡಿತ್ತು. ಸಾಕ್ಷ್ಯನಾಶ ಆರೋಪದಲ್ಲಿ Vinay Kulkarni ಒಂಬತ್ತು ತಿಂಗಳು ಜೈಲುವಾಸ ಅನುಭವಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಹನ್ನೊಂದರಂದು ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಸಿಕ್ಕಿತ್ತು.